ಸಮಸ್ತ ಕನ್ನಡದ ಯೂಟ್ಯೂಬ್ ವೀಕ್ಷಕರಿಗೆ ನಿಮ್ಮ ಇಂದ್ರಾಣಿ ಮಾಡುವ ನಮಸ್ಕಾರಗಳು. ನಮಗೆ ಥೈರಾಯಿಡ್ ಕಾಯಿಲೆ ಬಂದಿದೆ ಅಂತ ನಾವು ಹೇಗೆ ಪತ್ತೆ ಹಚ್ಕೊಳ್ಳೋದು ಅಂತ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮನ್ನ ಯಾರಾದರೂ ನೋಡಿದಾಗ ಕತ್ತತ್ರ ಅಂದರೆ ನಮ್ಮ ಇಲ್ಲಿ ಈ ಗಂಟ್ಲತ್ರ ತುಂಬ ಊದ್ಕೊಂಡಿರುತ್ತೆ ಥೈರಾಯಿಡ್ ಕಾಯಿಲೆ ಬಂದಾಗ. ನಮ್ಮನ್ನು ನೋಡಿದವರು ಯಾಕೆ ಮೊದಲಿಗಿಂತ ನಿಮ್ಮ ಕತ್ತಿನ ಭಾಗದಲ್ಲಿ ಊದ್ಕೊಂಡಿದೆ ಅಂತ ಕೇಳ್ತಾರೆ. ಮತ್ತು ನಮ್ಮ ದೇಹದಲ್ಲಿ ಥೈರಾಯಿಡ್ ಕಾಯಿಲೆ ಬಂದಾಗ ನಮ್ಮ ಕೂದಲು, ಚರ್ಮ ಮತ್ತೆ ಉಗುರಲ್ಲಿ ಕೆಲವೊಂದು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಅದು ಯಾವ ಲಕ್ಷಣಗಳು, ಅದು ಹೇಗೆ ಹೇಗೆ ನಮ್ಮ ದೇಹದಲ್ಲಿ ಥೈರಾಯಿಡ್ ಬಂದಾಗ ಏನೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅಂತ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ನಿಮ್ಮ ದೇಹದಲ್ಲೂ ಈ ರೀತಿ ಏನಾದರೂ ಬದಲಾವಣೆಗಳಿದ್ರೆ ನೀವು ಎಚ್ಚೆತ್ಕೊಂಡು ಥೈರಾಯಿಡ್ ಟೆಸ್ಟ್ನ ಮಾಡಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕೆಂದರೆ ಈಗಿನ ದಿನಗಳಲ್ಲಿ ಥೈರಾಯ್ಡು ಸಾಮಾನ್ಯ ಕಾಯಿಲೆ ಆಗಿದೆ, ಯಾರಿಗೆ ಯಾವ ವಯಸ್ಸಲ್ಲಿ ಬರುತ್ತೆ ಅಂತ ಹೇಳಕ್ಕಾಗ್ತಾ ಇಲ್ಲ. ಹಾಗಾಗಿ ನಾವು ನಮ್ಮ ದೇಹದಲ್ಲಿ ಈ ರೀತಿ ನಾನು ಹೇಳಿದ ಯಾವ್ದಾದ್ರು ಲಕ್ಷಣಗಳು ನಿಮಗೂ ಕಾಣಿಸ್ಕೊಂಡ್ರೆ ನೀವು ಕೂಡ ಮುನ್ನೆಚ್ಚರಿಕೆ ಕ್ರಮ ತಗೊಳ್ಳೋದು ಒಳ್ಳೇದು. ಮತ್ತೆ ಥೈರಾಯ್ಡ್ ಟೆಸ್ಟ್ನ ಮಾಡಿಸ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಥೈರಾಯ್ಡ್ ಗ್ರಂಥಿ ನಮ್ಮ ಕತ್ತಿನ ಭಾಗದಲ್ಲಿ ಇರುತ್ತೆ. ಇದು ಬಟರ್ಫ್ಲೈ ಶೇಪ್ನಲ್ಲಿ ಇರುತ್ತೆ. ಇದರಲ್ಲಿ ಟೂ ಲೋಬ್ಸ್ ಇರುತ್ತೆ, ರೈಟ್ ಅಂಡ್ ಲೆಫ್ಟು. ಇದು ನಮ್ಮ ವಾಯ್ಸ್ ಬಾಕ್ಸ್ ಇಂದ ಕೆಳಭಾಗದಲ್ಲಿ ಇರುತ್ತೆ. ಮತ್ತೆ ಇದು ಟ್ರೇಕಿಯಾ ಸುತ್ತ ಇರುತ್ತೆ. ಮತ್ತೆ ಇದು ನಮ್ಮ ಕತ್ತಿನ ಹತ್ತಿರದ ಹಿಂಭಾಗದ ಮೂಳೆ ತೆಗೆದುಕೊಂಡ್ರೆ ಸಿ ಫೈವ್ ಮತ್ತೆ ಟಿ ಒನ್ ಮೂಳೆ ನೇರದಲ್ಲಿ ಇರುತ್ತೆ. ಥೈರಾಯ್ಡ್ ನಲ್ಲಿ ಥೈರೋಸೈಟ್ಸ್ ಇರುತ್ತೆ. ಟಿ ಫೋರ್ ಮತ್ತು ಟ್ರೈ ಅಯೋಡೋಥೈರೋನಿನ್ ಟಿ ತ್ರೀ ಹಾರ್ಮೋನ್ಗಳನ್ನ ಉತ್ಪತ್ತಿ ಮಾಡುತ್ತೆ. ನೀವು ಥೈರಾಯ್ಡ್ ಟೆಸ್ಟ್ ಮಾಡಿಸಿದಾಗ ರಿಪೋರ್ಟ್ನಲ್ಲಿ ನೋಡಿರ್ಬೋದು, T three T four T S H ಅಂತ ಇರುತ್ತೆ. ಮತ್ತೆ ಇದು ನಮ್ಮ ದೇಹದಲ್ಲಿ ಕ್ಯಾಲ್ಸಿಟೋನಿನ್ ಹಾರ್ಮೋನ್ನ ಉತ್ಪಾದನೆ ಮಾಡುತ್ತೆ. ಮತ್ತೆ ಇದು ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಮ್ಮು ಎಷ್ಟಿರಬೇಕು, ಯಾವ ಭಾಗಕ್ಕೆ ಎಷ್ಟು ಕ್ಯಾಲ್ಸಿಯಂನ ಸಪ್ಲೈ ಮಾಡಬೇಕು ಅಂತ ರೆಗ್ಯುಲೇಟ್ ಮಾಡುತ್ತೆ. ನಮ್ಮ ದೇಹದಲ್ಲಿ ಥೈರಾಯ್ಡ್ ಹಾರ್ಮೋನ್ ಉತ್ಪತ್ತಿ ಆಗಬೇಕಾದ್ರೆ ನಮಗೆ ಅಯೋಡಿನ್ ಬೇಕು. ಅಯೋಡಿನ್ನು ನಮಗೆ ನಾವು ಸೇವಿಸೋ ಆಹಾರದಲ್ಲಿ ಮತ್ತೆ ನೀರಿನ ಮುಖಾಂತರ ನಮ್ಮ ದೇಹ ಸೇರುತ್ತೆ. ಥೈರಾಯ್ಡ್ ಗ್ರಂಥಿ ಈ ಅಯೋಡಿನ್ನ ಹೀರ್ಕೊಂಡು ಥೈರಾಯ್ಡ್ ಹಾರ್ಮೋನ್ನ ಉತ್ಪತ್ತಿ ಮಾಡುತ್ತೆ. ಕನ್ನಡದಲ್ಲಿ ನೀವು ಕೇಳಿರ್ಬೋದು ಗಳಗಂಡ ರೋಗ ಅಂತ. ಗಳಗಂಡ ರೋಗ ನಮ್ಮ ದೇಹದಲ್ಲಿ ಅಯೋಡಿನ್ ಕೊರತೆ ಉಂಟಾದ್ರೆ ಬರುವಂಥದ್ದು. ಥೈರಾಯ್ಡ್ ಹಾರ್ಮೋನು ಜಾಸ್ತಿ ಆದ್ರೆ hyperthyroidism ಅಂತ ಕರಿತೀವಿ, ಕಡಿಮೆ ಆದ್ರೆ hypothyroidism ಅಂತ ಕರಿತೀವಿ. ನಮ್ಮ ದೇಹದಲ್ಲಿ ಅಯೋಡಿನ್ ಕೊರತೆಯಿಂದ ಮತ್ತೆ ಆಟೋ ಇಮ್ಯೂನ್ ಡಿಸೀಸ್ ಇಂದ ಥೈರಾಯ್ಡ್ ರೋಗ ನಮಗೆ ಉಂಟಾಗುತ್ತೆ. ನಾನಿವಾಗ ನಿಮ್ಗೆ hyperthyroidism ಅಂದ್ರೆ ಏನು, hyperthyroidism ನಮ್ಮ ದೇಹದಲ್ಲಿ ಇದ್ದಾಗ ಏನೆಲ್ಲ ಲಕ್ಷಣಗಳು ನಮ್ಮ ಉಗುರು, ಕೂದಲು ಮತ್ತೆ ಚರ್ಮದಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತ ತಿಳಿಸ್ಕೊಡ್ತೀನಿ. hyperthyroidism ಅಂದ್ರೆ ನಮ್ಮ ದೇಹದಲ್ಲಿ ಥೈರಾಕ್ಸಿನ್ ಹಾರ್ಮೋನು ಜಾಸ್ತಿ ಉತ್ಪತ್ತಿ ಆಗುತ್ತೆ. ಹೈಪರ್ ಥೈರಾಯ್ಡಿಸಮ್ನಲ್ಲಿ ನಮ್ಮ ಚರ್ಮಕ್ಕೆ ಬ್ಲಡ್ ಸರ್ಕ್ಯುಲೇಷನ್ನು ಜಾಸ್ತಿ ಆಗುತ್ತೆ. ಆದ್ರಿಂದ ಚರ್ಮ ಮೃದುವಾಗುತ್ತೆ, ಬಿಸಿ ಬಿಸಿ ಆಗಿರುತ್ತೆ, ಒಂಥರ ವೆಲ್ವೆಟ್ ಬಟ್ಟೆ ರೀತಿ ತುಂಬಾ ಸಾಫ್ಟ್ ಆಗಿ ಸ್ಮೂತ್ ಆಗಿ ದಪ್ಪ ದಪ್ಪ ಆಗಿ ಕಾಣಿಸುತ್ತೆ. ಒಂಥರ ಪುಟ್ಟ ಮಕ್ಕಳು ಚರ್ಮದ ರೀತಿ ತುಂಬಾ ಮೃದುವಾಗಿರುತ್ತೆ. ಈ ಈ ಡೆವಲಪ್ಮೆಂಟು ಹೀಗೆ ಆಗ್ತಾ ಹೋಗುತ್ತೆ. ಅಪರೂಪಕ್ಕೆ ನಮ್ನ ಯಾರನ್ನಾರು ಯಾರಾದ್ರೂ ನಮ್ಮನ್ನ ನೋಡಿದಾಗ ಯಾಕೆ ಇಷ್ಟೊಂದು ಚೇಂಜ್ ಆಗಿ ಕಾಣಿಸ್ತಾ ಇದ್ದೀರಾ ಅನ್ನೋ ಅಷ್ಟು ಮಟ್ಟಿಗೆ ಕೇಳೋ ರೀತಿ ನಮ್ಮ ಚರ್ಮದಲ್ಲಿ ಅನೇಕ ಬದಲಾವಣೆಗಳು ಉಂಟಾಗುತ್ತೆ. ಮತ್ತೆ ಈ ಚರ್ಮ ಸೆನ್ಸಿಟಿವ್ ಆಗಿರುತ್ತೆ, ಕೆಂಪಾಗೋದು ಮತ್ತು ಸ್ಲಶಿಂಗ್ ಆಗಿ ಕಾಣಿಸುತ್ತೆ. ಮತ್ತೆ ಮುಖ ದಪ್ಪ ಆಗೋದು, ಊತ ಬರೋದು ಆಗುತ್ತೆ. ಇಂಪಾರ್ಟೆಂಟ್ ಆಗಿ ಕಣ್ಣಿನ ಸುತ್ತ ನಾಲ್ಗೆ ಮತ್ತೆ ತುಟಿ ದಪ್ಪವಾಗುತ್ತೆ. ಏನಾದ್ರೂ ಜಾಸ್ತಿ ದಿನದಿಂದ ನಮ್ಮ ದೇಹದಲ್ಲಿ ಥೈರಾಯ್ಡ್ ಇದ್ರೆ ಮೂಗು ಅಗಲವಾಗುತ್ತೆ, ಚರ್ಮ ಊತ ಬರುತ್ತೆ, ಮತ್ತೆ ಮುಖದಲ್ಲಿ ಜಿಡ್ಡು, ಅಂದ್ರೆ ನಮ್ಮ ಮುಖಕ್ಕೆ ಆಯಿಲ್ ಹಚ್ಕೊಂಡಿದೀವೇನೋ, ಎಣ್ಣೆ ಹಾಕಿದೀವೇನೋ ಮುಖಕ್ಕೆ ಅನ್ನೋ ರೀತಿ ಮುಖ ಎಲ್ಲ ಜಿಡ್ ಜಿಡ್ಡಾಗಿ ಕಾಣಿಸ್ತಾ ಇರುತ್ತೆ. ಈಗ hyperthyroidism ಅಲ್ಲಿ ನಮ್ಮ ಕಣ್ಣಿನಲ್ಲಿ ಏನೆಲ್ಲ ಬದಲಾವಣೆಗಳು ಕಾಣಿಸ್ಕೊಳ್ಳುತ್ತೆ ಅಂತ ತಿಳಿಸ್ಕೊಡ್ತೀನಿ. I changes ಏನೇನೆಲ್ಲ ಆಗುತ್ತೆ ಅಂತ. Graves disease and auto immune form of hyperthyroidism. ದೇಹದಲ್ಲಿ ಆಟೋ ಇಮ್ಯೂನ್ ಕಂಡೀಷನ್ ಇಂದ ಗ್ರೇವ್ಸ್ ಡಿಸೀಸ್ ಆಗುತ್ತೆ. ಇದು ನಮ್ಮ ದೇಹದಲ್ಲಿ ಥೈರಾಯ್ಡು ಜಾಸ್ತಿ ಆದಾಗ ಆಗುವಂಥದ್ದು. ನಮ್ಮ ಕಣ್ಗುಡ್ಡೆ ಹೊರಗೆ ಹಾಗೆ ದಪ್ಪವಾಗಿ ಕಾಣೋದು. ಇದು ಕಣ್ಣಿನ ಹಿಂದೆ ಇರುವಂತಹ ಟಿಶ್ಯೂ ದಪ್ಪವಾಗಿ ಕಣ್ಣು ಮುಂದೆ ಬಂದಂತೆ ಹೊರ ಬಂದಂತೆ ಕಾಣುವಂಥದ್ದು. ಈಗ ಸ್ವೆಟ್ಟಿಂಗ್ ಅಬ್ನಾರ್ಮಲಿಟೀಸ್ ಅಂದ್ರೆ ಬೆವರಿನಲ್ಲಿ ಏನೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅಂತಂದ್ರೆ, ಥೈರಾಯ್ಡ್ ನಮ್ಮ ದೇಹದಲ್ಲಿ ಜಾಸ್ತಿ ಆದಾಗ ನಮ್ಮ ದೇಹದಲ್ಲಿ ಜಾಸ್ತಿ ಬೆವರು ಬರುವಂಥದ್ದಾಗುತ್ತೆ. ಥೈರಾಯ್ಡ್ ಹಾರ್ಮೋನಿಂದ ನಮ್ಮ ಕೂದಲಿನಲ್ಲಿ ಏನೆಲ್ಲ ಬದಲಾವಣೆಗಳು ಕಾಣಿಸ್ಕೊಳ್ಳುತ್ತಪ್ಪ ಅಂತ ನಾನಿವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಥೈರಾಯ್ಡ್ ಹಾರ್ಮೋನು ನಮ್ಮ ದೇಹದಲ್ಲಿ ಜಾಸ್ತಿ ಆದಾಗ ಕೂದಲು ತೆಳ್ಳಗಾಗುತ್ತೆ ಮತ್ತೆ ಉದುರುತ್ತೆ. ತಲೆಯಲ್ಲಿ ಕೂದಲು ಸಣ್ಣದಾಗಿ ಕಾಣುವಂಥದ್ದು, ಬುರುಡೆಯಲ್ಲಿ ಕೂದಲು ಇಲ್ಲವಾದಂತೆ ಅಂದ್ರೆ ಕಡಿಮೆ ಆದಂತೆ ಕಾಣಿಸುವಂಥದ್ದು, ಮತ್ತೆ ಸಮ್ಟೈಮ್ಸು ಅಲ್ಲಲ್ಲಿ ಕೂದಲು ಉದ್ರೋಗಿ ತಲೆ ಬಾಲ್ಡಾಗಿ ಆಗುವಂಥದ್ದಾಗುತ್ತೆ. ನೆಕ್ಸ್ಟು ಕೂದಲಿನ ಟೆಕ್ಸ್ಚರ್ ಚೇಂಜಸ್ಸು. ಕೂದಲು ತುಂಬಾ ಮೆತ್ತಗಾಗುತ್ತೆ, ನಾವು ಕೈಯಲ್ಲಿ ಮುಟ್ಟಿದಾಗ ಜಾರುವಂಥದ್ದಾಗುತ್ತೆ, ನಂತರ ಕೂದಲು ಉದುರೋಗುತ್ತೆ. ಮತ್ತೆ ನಮ್ಮ ದೇಹದ ಎದೆ, ಕಂಕುಳು, ಕೈಕಾಲು ಎಲ್ಲಾ ಕಡೆ ಕೂದಲು ಕಡಿಮೆ ಆಗುತ್ತಾ ಬರುತ್ತೆ. ಈ ಗಂಡಸರುಗಳಿಗೆ ಕೆಲವ್ರಿಗೆ ಎದೆ ಭಾಗದಲ್ಲಿ ತುಂಬಾ ಕೂದಲಿರುತ್ತೆ, ಅವ್ರಿಗೇನಾದ್ರೂ ಥೈರಾಯ್ಡ್ ಹಾರ್ಮೋನು ಜಾಸ್ತಿ ಆದಾಗ ಎದೆಯಲ್ಲಿರುವಂತಹ ಕೂದಲೆಲ್ಲ ಉದುರುವಂಥದ್ದಾಗುತ್ತೆ. ಮೀಸೆ ಕೂದಲು, ಗಡ್ಡದ ಕೂದಲು ಕೂಡ ಗಂಡಸರಿಗೆ ತುಂಬಾ ತೆಳುವಾಗ್ತಾ ಬರುತ್ತೆ. ಗಂಡಸರಲ್ಲಿ ಮೀಸೆ ಮತ್ತೆ ಗಡ್ಡದಲ್ಲಿ ಮಧ್ಯೆ ಮಧ್ಯೆ ಕೂದಲು ಬೆಳೆಯೋದಿಲ್ಲ, ಖಾಲಿ ಖಾಲಿ ಕಾಣಿಸ್ತಾ ಇರುತ್ತೆ. ಈ ರೀತಿ ಆದಾಗ ಹಳ್ಳಿನಲ್ಲಿ ಪತ್ಮಂಡೆ ಆಗಿದೆ ಅಂತ ಪತ್ಮಂಡೆಕಾಯಿ ಹಚ್ತಾರೆ. ಪತ್ಮಂಡೆಕಾಯಿ ಹಚ್ಚಿದಾಗ್ಲೂ ಕೂದಲು ಬೆಳಿಲಿಲ್ಲ ಅಂದಾಗ ನೀವು ಥೈರಾಯ್ಡ್ ಫಂಕ್ಷನ್ ಟೆಸ್ಟ್ನ ಮಾಡಿಸ್ಬೇಕಾಗುತ್ತೆ. ಥೈರಾಯ್ಡ್ ಹಾರ್ಮೋನು ನಮ್ಮ ದೇಹದಲ್ಲಿ ಜಾಸ್ತಿ ಆದಾಗ ತಲೆ ಬುರುಡೆ ಅಂದ್ರೆ ಸ್ಕ್ಯಾಲ್ಪ್ ಹೆಲ್ತ್ನಲ್ಲಿ ಏನೆಲ್ಲ ಬದಲಾವಣೆಗಳು ಕಾಣಿಸ್ಕೊಳ್ಳುತ್ತಪ್ಪ ಅಂದ್ರೆ, ತಲೆ ಬುರುಡೆನಲ್ಲಿ ಕಡಿತ ಬರೋದು, ಕೆಂಪಾಗೋದು ಮತ್ತೆ ಡ್ಯಾಂಡ್ರಫ್ ಬರೋದು ಆಗುತ್ತೆ. ಮತ್ತೆ ಗಂಡಸರಿಗೆ ತಲೆಯ ಮುಂದಿನ ಭಾಗದ ಹೇರ್ ಲೈನ್ ಸೈಡ್ ಕಿವಿಯ ಹತ್ರ ಕೂದಲು ತೆಳ್ಳಗಾಗುತ್ತೆ. ಇನ್ನು ಹೆಂಗಸರಿಗೆ ತಲೆಯ ಮಧ್ಯೆ ಬೈತಲೆ ಅಂತ ಅಂತ ಕರಿತೀವಲ್ಲ, ತಲೆಯ ಮುಂದಿನ ಭಾಗದಿಂದ ನೆತ್ತಿಯವರೆಗೂ ಕೂಡ ಕೂದಲು ಉದುರೋಗೋದು, ತೆಳ್ಳಗಾಗೋದು ಮತ್ತೆ ಉದುರೋಗೋದು ಆಗುತ್ತೆ. ಇದರಿಂದ ಹೆಂಗಸರು ಮದ್ವೆಗಳಿಗೆ ಹೋಗೋದು, ಬೇರೆ ರೀತಿ ಫಂಕ್ಷನ್ಗಳಿಗೆ ಹೋಗೋದು ಎಲ್ಲ ಕಡಿಮೆ ಮಾಡ್ತಾರೆ. ಒಟ್ಟಾರೆಯಾಗಿ ಅವರು ಮನೆಯಿಂದ ಹೊರಗಡೆ ಹೋಗೋದನ್ನೇ ಕಡಿಮೆ ಮಾಡ್ತಾರೆ. ಇದರಿಂದ ಅವ್ರಿಗೆ ಡಿಪ್ರೆಷನ್ ಆಗಿ ನಿದ್ರಾಹೀನತೆ ಉಂಟಾಗುತ್ತೆ. ಇದೇ ಒಂದು ಮನೋರೋಗವಾಗಿ ಪರಿಣಮಿಸುತ್ತೆ. ಇನ್ನು ಮದ್ವೆ ಆಗ್ದಾನೆ ಇರೋ ಹೆಣ್ಮಕ್ಳಿಗೆ ಈ ರೀತಿ ಆದಾಗ ಅವರು ಯೋಚನೆ ಮಾಡಿ ಮಾಡಿ ಇನ್ನು ಡಿಪ್ರೆಷನ್ಗೆ ಹೋಗ್ತಾರೆ. ಆದ್ರಿಂದ ನಾನು ಹೇಳಿದ ಕೂದಲಿಗೆ ಸಂಬಂಧಪಟ್ಟಂತಹ ಲಕ್ಷಣಗಳು ನಿಮ್ಮ ದೇಹದಲ್ಲಿ ಏನಾದರೂ ಮೇಲೆ ಹೇಳಿದಂತೆ ಲಕ್ಷಣ ಕಾಣಿಸ್ಕೊಂಡ್ರೆ ಆವಾಗ ನೀವು ಥೈರಾಯ್ಡ್ ಫಂಕ್ಷನ್ ಟೆಸ್ಟ್ ಮಾಡಿಸ್ಕೊಳ್ಳೋದು ಬಹಳ ಒಳ್ಳೇದು. ನೆಕ್ಸ್ಟು ಉಗುರಿನಲ್ಲಿ ಆಗುವಂತಹ ಬದಲಾವಣೆಗಳು. ಥೈರಾಯ್ಡ್ ಹಾರ್ಮೋನು ನಮ್ಮ ದೇಹದಲ್ಲಿ ಜಾಸ್ತಿ ಆದಾಗ ಉಗುರಿನಲ್ಲೂ ಕೂಡ ಕೆಲವೊಂದು ಲಕ್ಷಣ ಮತ್ತೆ ಬದಲಾವಣೆಗಳು ಕಾಣಿಸ್ಕೊಳ್ಳುತ್ತೆ. ನೈಲ್ ಟೆಕ್ಸ್ಚರ್ ಅಂಡ್ ಸ್ಟ್ರೆಂತ್ ಅಂತ ಅದೇನು ಅಂತ ನಾನು ಇವಾಗ ನಿಮಗೆ ತಿಳಿಸ್ಕೊಡ್ತೇನೆ. ಥೈರಾಯ್ಡ್ ಹಾರ್ಮೋನು ನಮ್ಮ ದೇಹದಲ್ಲಿ ಜಾಸ್ತಿ ಆದಾಗ ಉಗುರು ಮೆತ್ತಗಾಗುತ್ತೆ, ಹೊಳೆಯುತ್ತೆ. ಮತ್ತೆ ಉಗುರು ಬೆಳೆದಿದ್ರೆ ನಾವೇನಾದರೂ ಕೆಲಸ ಮಾಡುವಾಗ ಉಗುರಿನ ತುದಿ ಮುರಿದೋಗುತ್ತೆ. ಗ್ರೋತ್ ರೇಟು hyperthyroidism ಅಲ್ಲಿ ಉಗುರಿನ ಬೆಳವಣಿಗೆ ಅಂದ್ರೆ ನಮಗೆ ಉಗುರು ಬೇಗ ಬೇಗ ಬೆಳೆಯುತ್ತೆ. ನಾನಿವಾಗ ನಿಮಗೆ hypothyroidism ಅಲ್ಲಿ ನಮ್ಮ ದೇಹದಲ್ಲಿ ಏನೇನೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅಂತ ತಿಳಿಸ್ಕೊಡ್ತೀನಿ. ನಾನು ಮೊದಲೇ ನಿಮಗೆ ಹೇಳಿದ್ದೆ, hypothyroidism ಅಂದ್ರೆ ನಮ್ಮ ದೇಹದಲ್ಲಿ ಥೈರಾಯ್ಡ್ ಹಾರ್ಮೋನು ಕಡಿಮೆ ಆದಾಗ ಆದರೆ ಅದನ್ನ ನಾವು hypothyroidism ಅಂತ ಕರಿತೀವಿ. ಮೊದಲನೇದಾಗಿ hypothyroidism ಅಲ್ಲಿ ನಮ್ಮ ಚರ್ಮದಲ್ಲಿ ಏನೇನೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅಂತ ತಿಳಿಸ್ಕೊಡ್ತೀನಿ. ಪೇಲ್ ಅಂಡ್ ಡ್ರೈ ಸ್ಕಿನ್ ಅಂದ್ರೆ ಒಣಗಿದ ಚರ್ಮ. ಹೈಪೋಥೈರಾಯ್ಡಿಸಮು ನಮ್ಮ ದೇಹದಲ್ಲಿ ಮೆಟಬಾಲಿಸಮ್ನ ಸ್ಲೋ ಮಾಡಿ ನಮ್ಮ ಚರ್ಮಕ್ಕೆ ರಕ್ತ ಸಂಚಾರನ ಕಡಿಮೆ ಮಾಡುತ್ತೆ. ಇದರಿಂದ ಚರ್ಮ ಒಣಗುವಂಥದ್ದು, ಮತ್ತೆ ಬಿಳಿಚ್ಕೊಳ್ಳೋದು, ಪೇಲಾಗೋದು, ಒರಟಾಗುವಂಥದ್ದು, ಮತ್ತೆ ನಮ್ಮ ಚರ್ಮದಲ್ಲಿ ತಾಪಮಾನ ತಾಪಮಾನ ಕಡಿಮೆ ಆಗಿ ತಣ್ಣನೆಯ ಅನುಭವ ಕೊಡುವಂಥದ್ದು ಆಗುತ್ತೆ. ಮತ್ತೆ ಚರ್ಮ ಒರಟಾಗುತ್ತೆ, ಇದರಿಂದ ಕಡಿತ ಬರುತ್ತೆ. ಮತ್ತೆ ಕೆಲವು ದಿನಗಳಾದ ಮೇಲೆ ಕೈ ಮತ್ತೆ ಕಾಲುಗಳ ಚರ್ಮದಲ್ಲಿ ಬಿರುಕು ಉಂಟಾಗುತ್ತೆ, ಅಂದ್ರೆ ಕ್ರ್ಯಾಕ್ ಉಂಟಾಗುತ್ತೆ. ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೀನಿ, ಅಂದ್ರೆ ಬಿರುಕು ಬಿಟ್ಟ ಪಾದ, ಕ್ರ್ಯಾಕ್ ಫುಟ್ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಇದರಿಂದ ನಿಮಗೆ ಒಂದು ಐಡಿಯಾ ಸಿಗುತ್ತೆ. ಇದಿಷ್ಟು hypothyroidism ಅಲ್ಲಿ ನಮ್ಮ ಚರ್ಮದಲ್ಲಿ ಕಾಣಿಸಿಕೊಳ್ಳುವಂತಹ ಲಕ್ಷಣಗಳು. ಈಗ ಸ್ವೆಟ್ಟಿಂಗ್ ಅಬ್ನಾರ್ಮಲಿಟೀಸ್ ಅಂದ್ರೆ hypothyroidism ಅಲ್ಲಿ ನಮ್ಮ ದೇಹದಲ್ಲಿ ಜಾಸ್ತಿ ಬೆವರು ಬರೋದಿಲ್ಲ, ಇದರಿಂದ ನಮ್ಮ ಚರ್ಮ ಒಣಗಿದಂತೆ ಆಗುತ್ತೆ. ಈಗ hypothyroidism ಅಲ್ಲಿ ನಮ್ಮ ಕೂದಲಿನಲ್ಲಿ ಏನೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅಂತ ತಿಳಿಸ್ಕೊಡ್ತೀನಿ. ನಮ್ಮ ಕೂದಲು ಸಣ್ಣ ಆಗುತ್ತೆ, ಮತ್ತೆ ನಮ್ಮ ಕಣ್ಣಿನ ರೆಪ್ಪೆಯ ಹೊರಭಾಗದ ಕೂದಲು ಉದುರೋಗುತ್ತೆ, ಕೂದಲು ಒಣಗೋಗುತ್ತೆ, ಕೂದಲಿನ ಶರ್ಟ್ ಬಿರುಕು ಬಿಡುತ್ತೆ. ಮತ್ತೆ ನೀವು ತಲೆ ಬಾಚಿದಾಗ ಸರಿಯಾಗಿ ಕೂರೋದಿಲ್ಲ, ಬೇರೆ ಕಡೆ ತಿರುಗಿರುತ್ತೆ. ಈಗ hypothyroidism ಅಲ್ಲಿ ಅಂದರೆ ಥೈರಾಯ್ಡ್ ಹಾರ್ಮೋನು ನಮ್ಮ ದೇಹದಲ್ಲಿ ಕಡಿಮೆ ಆದಾಗ ಉಗುರಿನಲ್ಲಿ ಏನೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅಂತ ತಿಳಿಸ್ಕೊಡ್ತೀನಿ. ನೇಲ್ ಸ್ಟ್ರೆಂತ್ ಅಂಡ್ ಸ್ಟ್ರಕ್ಚರಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಉಗುರು ದಪ್ಪ ಆಗುತ್ತೆ, ಉಗುರಿನ ಮೇಲೆ ಒಡೆದೋದಂತೆ ಕಾಣುತ್ತೆ. ಮತ್ತೆ ನೀವು ನೋಡಿದಾಗ ಉಗುರಿನಲ್ಲಿ ಲೈನ್ಸ್ ಕಾಣುತ್ತೆ. ನೀವು ಕೈಯಲ್ಲಿ ಸವರಿದಾಗ ಹಳ್ಳ ದಿಣ್ಣೆ ಆದಂತೆ ನಿಮ್ಮ ಕೈಯಲ್ಲಿ ಫೀಲ್ ಆಗುತ್ತೆ. ನೆಕ್ಸ್ಟು ನೈಲ್ಸ್ ಗ್ರೋತ್ ರೇಟು ಅಂದರೆ hypothyroidism ಅಲ್ಲಿ ಉಗುರು ಬೇಗ ಬೆಳೆಯೋದಿಲ್ಲ. Next nail structural abnormalities, clubbing ಆಗೋದು, ಬೆರಳುಗಳ ತುದಿ ಊದ್ಕೊಳ್ಳೋದು, ಉಗುರು ಶೇಪ್ ಚೇಂಜ್ ಆಗಿ ಡೊಂಕ ಆಗುತ್ತೆ, ಕರ್ವ್ಡ್ ನೈಲ್ಸ್, ಮತ್ತೆ ಉಗುರಿನ ಮೇಲಿನ ಚರ್ಮ ಊದ್ಕೊಳ್ಳುತ್ತೆ. ಮತ್ತೆ ಇದು ಕ್ರಾನಿಕ್ ಸ್ಮೋಕರ್ಸ್ ಅಲ್ಲಿ ಆಗುತ್ತೆ. ಹಾರ್ಟ್ ಪ್ರಾಬ್ಲಮು, ಲಂಗ್ಸ್ ಪ್ರಾಬ್ಲಮ್ ಇದ್ರೂ ಕೂಡ ಹೀಗಾಗುತ್ತೆ. ಆದ್ರಿಂದ ಈ ರೀತಿ ಏನಾದರೂ ಲಕ್ಷಣಗಳು ನಿಮ್ಮ ದೇಹದಲ್ಲಿ ಕಾಣಿಸ್ಕೊಂಡಾಗ, ನಿಮ್ಮ ಉಗುರಿನಲ್ಲಿ ಕಾಣಿಸ್ಕೊಂಡಾಗ ನೀವು ತಕ್ಷಣ ವೈದ್ಯರ ಸಲಹೆ ಪಡೆಯೋದು ತುಂಬ ಅಗತ್ಯ.